Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ, ಮುಂದೆ ಏನಾಗುತ್ತೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಸೂರ್ಯ ಮನೆಯವರೆಲ್ಲ ಕೂತಾಗ ಹೇಳ್ತಾನೆ, ನೀವು ಮನೋಜ್ಗೆ ಇನ್ನೂ ನೀನು ದುಡ್ಡು ಕೊಡಬೇಕು ಕೊಡಬೇಕು ಅಂದರೆ ಆಗಲ್ಲ, ಹಂಗಲ್ಲ ಕಣೋ, ಅವನಾಗಲೇ ದುಡ್ಡನ್ನು ಕಳ್ಕೊಂಡಿದ್ದಾನೆ ಅಂತ ಹೇಳಿದಾಗ, ಅವ್ನು ಕಳ್ಕೊಂಡ್ರೆ ಯಾರೇನು ಮಾಡೋಕ್ಕಾಗತ್ತೆ ಅಪ್ಪ, ನೀವೊಂದು ಮಾತು ಹೇಳಿದ್ರಿ ಮೀನನ್ನು ಮದುವೆ ಆದವರಿಗೆ ಇಪ್ಪತ್ತೆರಡು ಲಕ್ಷ ದುಡ್ಡು ಬರುತ್ತೆ ಅಂತ ಹೇಳಿ, ಆದರೆ ಈಗ ಯಾರಿಗೆ ಬರಬೇಕು ಯೋಚನೆ ಮಾಡಿ ಹೇಳಿ ಎಂದಾಗ ಈ ಕಡೆ ಮನೆಯವರೆಲ್ಲ ಶಾಕ್ ಆಗ್ತಾರೆ. ಆಗ ರಂಗನಾಥ್ ಅವರು ಮೀನನ್ನು ಮದುವೆ ಆಗಿದ್ದು ನೀನು, ನಿನಗೆ ಬರಬೇಕು ಅಂದ ತಕ್ಷಣ ಈ ಕಡೆ ಎಲ್ಲರೂ ಗಾಬರಿ ಆಗ್ತಾರೆ. ಹಾಗೆ ಸ್ವಲ್ಪ ಮುಂದೆ ಎಲ್ಲ ಹೋದ್ಮೇಲೆ ಕತೆಗಳಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಈ ಕಡೆ ರೂಮ್ನಲ್ಲಿ ರೋಹಿಣಿ ಮತ್ತು ಮನೋಜು ಹಾಗೆ ಶಾಂತಿಯವರು ಕೂತಿರ್ತಾರೆ. ಶಾಂತಿಯವರು ರೋಹಿಣಿ ಹತ್ರ, ಈಗ ನನ್ನ ಮಾನ ಮರ್ಯಾದೆ ಕಾಪಾಡಬೇಕಾಗಿರೋದು ನೀನೇ ಅಂತ ಹೇಳಿದ್ದಕ್ಕೆ ರೋಹಿಣಿ, ಈಗ ನಾನೇನು ಮಾಡಬೇಕತ್ತೆ, ಅವರಿಗೆ ಸೇರಬೇಕಾಗಿರೋ ಇಪ್ಪತ್ತೇಳು ಲಕ್ಷನ ಅವ್ರ ಮುಖದ ಮೇಲೆ ಬಿಸಾಕಿ ಅಂತ ಹೇಳಿ ರೋಹಿಣಿಗೆ ಹೇಳಿದ ತಕ್ಷಣ ಈ ಕಡೆ ರೋಹಿಣಿ ಶಾಕ್ನಲ್ಲಿ ನಿಂತ್ಕೊತಾಳೆ. ಈ ಕಡೆ ಸೂರ್ಯ ಮೀನಾ ಒಂದು ಕಡೆ ಮಾತಾಡಿಕೊಂಡು, ನನಗೆ ಅನಿಸ್ತಾ ಇದೆ ಕಣೆ, ಈ ಪೌಡ್ರು ಬಗ್ಗೆ ಪೆಂಗೆನಿಗೆ ಏನೂ ಗೊತ್ತಿಲ್ಲ ಅಂತ ಅನಿಸ್ತಾ ಇದೆ ಕಣೆ. ಈ ಪೌಡ್ರು ಡಬ್ಬಿ ತುಂಬ ಅನೇಕ ರಹಸ್ಯಗಳನ್ನು ಬಚ್ಚಿಟ್ಟಿದ್ದಾಳೆ ಅನಿಸ್ತಾ ಇದೆ ಕಣೆ, ಯಾರಿಗೂ ಗೊತ್ತಿಲ್ಲ. ಆದರೆ ಒಂದಂತೂ ನಿಜ, ಅವಳು ಎಷ್ಟು ಏನೇ ಮುಚ್ಚಿಟ್ಟಿದ್ರೂ ಒಂದೊಂದೇ ಒಂದೊಂದೇ ಸತ್ಯ ಬಯಲಾಗುತ್ತಾ ಬರುತ್ತೆ, ಇದಂತೂ ಸತ್ಯ ಅಂತ ಹೇಳಿ ಸೂರ್ಯ ಮೀನನ ಹತ್ರ ಹೇಳ್ತಾ ಇರ್ತಾನೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ರೋಹಿಣಿ ಬಣ್ಣನ ಎಲ್ಲ ಸೂರ್ಯನೇ ಬಯಲು ಮಾಡುತ್ತಾನ ಹೇಗೆ ಏನು ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.